ತೋರದೇವಂಡಹಳ್ಳಿ ಗ್ರಾಮ ಗ್ರಾಮದ ಗ್ರಾಮಸ್ಥರಿಗೆ, ಇತರ ಕ್ರೀಡಾಭಿಮಾನಿಗಳಿಗೆ, ಅದಕ್ಕಿಂತ ಮುಖ್ಯವಾಗಿ ಈ ಚಿಕ್ಕ ಮಕ್ಳು ಅವಾಗಿಂದ ನೋಡ್ತಾ ಇದ್ದೀನಿ ಅವ್ರ ಮುಖದಲ್ಲಿ ಏನು ಸಂತೋಷ ಇದೆ ಅಂತ. ದೊಡ್ಡವರು ಅವರವ್ರ ಲೋಕದಲ್ಲಿ ಅವ್ರು ಇದ್ದಾರೆ, ಬಟ್ ಆ ಚಿಕ್ಕ ಮಕ್ಳು ಬಹಳ ಎಂಜಾಯ್ ಮಾಡ್ತಿರೋದು ಆ ಗುಂಪು ಅದೊಂದು ಅವಾಗಿಂದ ಎಸ್ ವಿಶೇಷವಾಗಿ ಹೆಣ್ಮಗಳು. ಸೊ ಬಹಳ ಸಂತೋಷ. ಈ ಸುಡು ಸುಡು ಬಿಸಿಲಲ್ಲಿ ಇದೊಂದು ಟೂರ್ನಮೆಂಟ್ ಆಡಿ ಎಲ್ಲರೂ ಆ ಗ್ರೌಂಡಲ್ಲಿ ಇಷ್ಟು ಜೋಶಲ್ಲಿ ಆಟ ಆಡ್ತಾ ಇರೋದು ನೋಡಿದ್ರೆ ಆ ಕ್ರೀಡಾ ಮನೋಭಾವ ಎಷ್ಟಿದೆ ಮತ್ತೆ ಕಾಂಪಿಟೇಟಿವ್ ಮೈಂಡ್ ಎಷ್ಟಿದೆ ಅಂತ ಗೊತ್ತಾಗತ್ತೆ. ದಯವಿಟ್ಟು ಇದರಲ್ಲಿ ಏನ್ ಟೀಮ್ಸ್ ಆಡ್ತಾ ಇದ್ದಾರೆ, ಈ ಎಲ್ಲಾ ಟೀಮುಗಳು ಕೋಲಾರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಸುಸಜ್ಜಿತ ಕ್ರಿಕೆಟ್ ಗ್ರೌಂಡ್, ಗ್ರಾಸ್ ಹಾಕಿರೋದು, ಗ್ರಾಸ್ ಕ್ರಿಕೆಟ್ ಗ್ರೌಂಡು, ಮತ್ತೆ ಅದ್ರ ಜೊತೆಗೆ ಒಂದು ಪೆವಿಲಿಯನ್, ಅಲ್ಲೇ ಜನ ಕೂತ್ಕೊಂಡು ನೋಡೋದಕ್ಕೆ ಮತ್ತೆ ಪ್ಲೇಯರ್ಸ್ಗೆ ಡ್ರೆಸ್ಸಿಂಗ್ ರೂಮ್ ಕೂಡ ಎಲ್ಲ ಬಹಳ ಸುಸಜ್ಜಿತವಾಗಿ ಬರ್ತಾ ಇದೆ. ಬಹಳಷ್ಟು ಬೆಂಗಳೂರಿನಿಂದ ದಾನಿಗಳು ಸಹಾಯ ಮಾಡಿದ್ದಾರೆ. ಅದು ಬೇರೆ ಎಲ್ಲೂ ಇಲ್ಲ, ಕೋಲಾರ ತಾಲೂಕಿನಲ್ಲೇ ಕೋರ್ಗಂಡಹಳ್ಳಿ ಅಂತ ನಮ್ಮೂರು, ನಮ್ಮೂರಿನಲ್ಲಿ ಒಂದು ಪ್ರೈಮರಿ ಸ್ಕೂಲ್, ನಾನು ಓದಿದ್ದು ಪ್ರೈಮರಿ ಸ್ಕೂಲ್ನಲ್ಲಿ ಆ ಒಂದು ಏಳು ಎಕರೆನಲ್ಲಿ ಒಂದು ಸುಸಜ್ಜಿತ ಕ್ರಿಕೆಟ್ ಸ್ಟೇಡಿಯಂ ಬರ್ತಕ್ಕಂಥ ಗ್ರೌಂಡ್ ಬರ್ತಾ ಇದೆ. ಅದರಲ್ಲಿ ಎಲ್ಲ ಫೆಸಿಲಿಟೀಸ್ನ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಯಾರು ಈ ಕ್ರೀಡಾ ಅಭಿಮಾನಿಗಳಿದ್ದಾರೆ, ದಯವಿಟ್ಟು ನಮ್ಮ ಗ್ರೌಂಡ್ ಅಲ್ಲಿ ಕರ್ಕೊಂಡು ಬಂದು ನೀವು ಟೂರ್ನಮೆಂಟ್ ಮಾಡಿಸಿ ಆಡಿಸಿ ಆಡಿಸ್ಬೇಕು ಅಂತ ಹೇಳಿ ಅನಿಲ್ಗೆ ಮತ್ತು ಉಳಿದ ಎಲ್ಲ ಆಯೋಜಕರಿಗೆ ಕೇಳ್ಕೊಳ್ತೇನೆ. ಯಾಕೆ ಇದು ಆ ಗ್ರೌಂಡ್ ಅಲ್ಲಿ ನಾವು ಕನಸು ಕಂಡ್ವಿ ಅಂದ್ರೆ, ನಾನು ಕಂಡಾಗೆ ಇಲ್ಲಿವರೆಗೂ ಕೋಲಾರ ಜಿಲ್ಲೆಯವರು ಒಬ್ಬರು ಕೂಡ ರಾಜ್ಯ ಕ್ರಿಕೆಟ್ನಲ್ಲಾಗ್ಲಿ ರಾಷ್ಟ್ರ ಕ್ರಿಕೆಟ್ನಲ್ಲಾಗ್ಲಿ ರಣಜಿಗೆ ಆಡಿರೋದು ಮೋಸ್ಟ್ಲಿ ಇರ್ಬೋದೇನೋ, ಆದ್ರೆ I P ಎಲ್ನಲ್ಲಾಗ್ಲಿ ಸ್ಟೇಟ್ಗಾಗ್ಲಿ ಅಥವಾ ನ್ಯಾಷನಲ್ಗೆ ಆಡಿರೋದನ್ನ ಇಲ್ಲಿವರೆಗೂ ಕಂಡು ಬಂದಿಲ್ಲ. ಕೋಲಾರದಲ್ಲಿ ಕೋಲಾರದಲ್ಲಿ ಹೈಟು ಮತ್ತು ವೆಯ್ಟ್ಗೆ ಏನು ಕೊರತೆ ಇಲ್ಲ. ಬಹಳಷ್ಟು ಜನ ಆರು ಅಡಿ ಆರು ಅಡಿ ಪ್ಲಸ್ ಇದ್ದಾರೆ. ಮತ್ತೆ ಹತ್ತು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಬ್ಯಾಟ್ ತಗೊಂಡು ಬೀಸಿದ್ರೆ ಎರಡು ಗ್ರೌಂಡ್ ದಾಟಿ ಬಾಲ್ ಹೋಗ್ಬೇಕು, ಅಷ್ಟು ಶಕ್ತಿ ಇರುವಂತ ಯುವಕರಿದ್ದಾರೆ. ಯಾಕೆ ಒಬ್ಬರು ಕೂಡ ರಾಷ್ಟ್ರ ಕ್ರಿಕೆಟ್ದಲ್ಲಿ ರಾಜ್ಯ ಕ್ರಿಕೆಟ್ ರಂಗದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅಂದ್ರೆ ಅವ್ರು ಆಡ್ತಾರೆ ಇಲ್ಲ ಅಂತ ಗೊತ್ತಾಗ್ಬೇಕು. ಆಡ್ತಾರೆ ಇಲ್ಲ ಅಂತ ಗೊತ್ತಾಗೋದು ಯಾವಾಗ ಅಂದ್ರೆ, ಅವ್ರನ್ನ ತಗೊಂಡೋಗಿ ಗ್ರೌಂಡ್ ಅಲ್ಲಿ ಬಿಟ್ಟು ಬಾಲು ಅಥವಾ ಬ್ಯಾಟ್ ಅವ್ರ ಕೈ ಕೊಟ್ಟಾಗ ಅವರು ಬೌಲರ ಬ್ಯಾಟರ ಅಂತ ನಮಗೆ ಗೊತ್ತಾಗೋದು ಕ್ರೀಸ್ ಮೇಲೆ ನಿಂತಾಗ. ಆ ಕ್ರೀಸ್ ಮೇಲೆ ನಿಂತೋದ್ ನಿಲ್ಲೋದಕ್ಕೆ ಹೊಲಗಳಲ್ಲಿ, ಗದ್ದೆಗಳಲ್ಲಿ ಮತ್ತೆ ಆ, ಕಣದಲ್ಲಿ ಆಡೋದು ನಾವು ಸಹಜ, ನಾವು ಚಿಕ್ಕ ಹುಡುಗರಿಂದ ಆಡ್ಕೊಂಡು ಬಂದಿರೋದು. ಅಲ್ಲಿ ಎಲ್ಲೂ ಗೊತ್ತಾಗಲ್ಲ. ಒಂದು ಒಳ್ಳೆ ಸುಸಜ್ಜಿತವಾದ ಕ್ರಿಕೆಟ್ ಸ್ಟೇಡಿಯಮ್ಮು, ಕ್ರಿಕೆಟ್ ಗ್ರೌಂಡು, ಅಲ್ಲಿ ಏನು measurements international national standards ಇಂದ ಸ್ಟ್ಯಾಂಡರ್ಡ್ಸ್ ಪ್ರಕಾರ, ಮೆಷರ್ಮೆಂಟ್ಸ್ ಪ್ರಕಾರ ಒಂದು ಕ್ರೀಸ್ ಇದ್ದು ಆ ಕ್ರೀಸಲ್ಲಿ ಆ ಡಿಸ್ಟೆನ್ಸ್ ಪ್ರಕಾರ ಮಾಡಿದ್ರೆ, ಅಲ್ಲಿ ಟೂರ್ನಮೆಂಟ್ಸ್ ನಡೆದಾಗ ಕ್ಲಬ್ಸ್ ಕ್ಲಬ್ಸ್ ಮಧ್ಯದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಕ್ರಿಕೆಟ್ ಕ್ಲಬ್ಸ್ ಇದಾವೆ, ಆ ಕ್ಲಬ್ ಕ್ಲಬ್ ಮಧ್ಯದಲ್ಲಿ ಟೂರ್ನಮೆಂಟ್ಸ್ ಮಾಡಿದಾಗ ಆ ಕ್ಲಬ್ ಆ ಟೂರ್ನಮೆಂಟ್ಸ್ ಅಲ್ಲಿ ಯಾರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅವರನ್ನ ಗುರುತಿಸಿ ಅವ್ರನ್ನ ತಗೊಂಡೋಗಿ ಸ್ಟೇಟ್ ಚಿನ್ನಸ್ವಾಮಿ ಸ್ಟೇಡಿಯಂನವ್ರು ಏನು ಸೆಲೆಕ್ಷನ್ ಮಾಡ್ತಾರೆ ಆ ಟೈಮಲ್ಲಿ ಅವ್ರಿಗೊಂದು ಅವಕಾಶ ಕೊಟ್ರೆ, ಸೊ ಅವ್ರ ಟ್ಯಾಲೆಂಟ್ನ ಅಲ್ಲಿ ತೋರಿಸಿದ್ರೆ ಅಲ್ಲಿ ಸೆಲೆಕ್ಟರ್ಸ್ ಅವ್ರನ್ನ ತಗೊಂಡು ನ್ಯಾಷನಲ್ಗೋ ಇಲ್ಲ I P ಎಲ್ಗೋ ತಗೊಳ್ಳುವಂಥ ಒಂದು ಚಾನ್ಸಸ್ ಇರುತ್ತೆ. ಅದು ಈಗ ಯುಗಾದಿ ಹಬ್ಬದ ದಿವಸ ಇನಾಗ್ರೇಷನ್ ಮಾಡಬೇಕು ಅಂತ ಇದ್ವಿ ಆ ಸ್ಟೇಡಿಯಂನ. ಆದರೆ ಆ ಪೆವಿಲಿಯನ್ ಇನ್ನೂ ಮುಗಿದಿರೋದ್ರಿಂದ ಒಂದು ಎರಡು ಮೂರು ತಿಂಗಳು ಪೋಸ್ಟ್ಪೋನ್ ಮಾಡಿದ್ದೀವಿ. ಸೊ ಅಲ್ಲಿ ರಾ ನಮ್ಮ ರಾಜ್ಯ ಮಟ್ಟದಲ್ಲಿ ಬಹಳಷ್ಟು ಟೀಮ್ಸ್ ಬರ್ತವೆ ಅವತ್ತು. ಸೊ ಆ ಟೀಮ್ಸ್ ಬಂದು ಬಂದಿದ್ದ ದಿವಸ ಅದು ಇನಾಗ್ರೇಷನ್ ಆಗುತ್ತೆ. ಅಲ್ಲಿಂದ ಆಚೆಗೆ ಕೋಲಾರದಲ್ಲಿರುವಂಥ ಎಲ್ಲ ಯುವಕರಿಗೆ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳ್ತಾ ನನ್ನ ಕರೆದು ಇಲ್ಲಿ ಪ್ರೀತಿಯಿಂದ ನನ್ನ ಬರ್ಮಾಡ್ಕೊಂಡಿದ್ದಕ್ಕೆ ಎಲ್ಲ ಗ್ರಾಮಸ್ಥರಿಗೆ, ಕ್ರೀಡಾಭಿಮಾನಿಗಳಿಗೆ ನನ್ನ ತುಂಬ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.